ಹಿರಿಯ ಪತ್ರಕರ್ತ ಸ. ಗಿರಿಜಾ ಶಂಕರ್ ಅವರ ಸಮಗ್ರ ಲೇಖನ. ವಿಮರ್ಶೆಗಳ ಸಂಗ್ರಹ ಕೃತಿ ಸಹ ಸ್ಪಂದನ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಲೋಕಾರ್ಪಣೆಗೊಂಡಿತು.
ನಿನ್ನ ಬಾಂಧಳದಂತೆ ನನ್ನ ಮನವಿರಲಿ, ನಗರದಂತೆ ನನ್ನ ಎದೆ ಇರಲಿ, ನಿನ್ನ ಬಾಂಧಳ ನಿನ್ನ ಸುಗ್ಗಿಯ.
Malik music music Malik music. Girijashankar ಪುಸ್ತಕ ಬಿಡುಗಡೆಗೆ ನನ್ನ ಆಶೀರ್ವಾದ ಇದೆ ಅಂತ.
ಗೊಂಡಿತು. ಸುಗಮ ಸಂಗೀತ ಗಂಗಾ ಮತ್ತು ವೈಲ್ಡ್ ಕ್ಯಾಟ್ಸಿ ಸಂಸ್ಥೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ಎನ್ ಎಸ್ ತಾರಾನಾಥ್ ಕೃತಿಯನ್ನು ಬಿಡುಗಡೆಗೊಳಿಸಿದರು.
ಸುವರ್ಣ ಮಹೋತ್ಸವದ ಆಚರಣೆ ಅನ್ನೋ ಹಾಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಅವರು ಏರ್ಪಡಿಸಿದ್ದಾರೆ ಅಥವಾ ಅವರ ಅಭಿಮಾನಿಗಳು ಏರ್ಪಡಿಸಿದ್ದಾರೆ.
ಈ ವೇಳೆ ಮಾತನಾಡಿದ ಅವರು, ಗಿರಿಜಾ ಶಂಕರ್ ಅವರು ಪರಿಸರ ಪ್ರೇಮಿ. ಅವರ ಧ್ಯೇಯ ಧೋರಣೆಗೆ ಈ ಕೃತಿ ಸಾಕ್ಷಿಯಾಗಿದೆ ಎಂದು ಶ್ಲಾಘಿಸಿದರು.
ಆ ಹಿನ್ನೆಲೆಯಲ್ಲಿ ಐವತ್ತು ವರ್ಷ ತುಂಬಿದ ಅವರ ಪತ್ರಿಕೋದ್ಯಮದ ಸೇವೆಯನ್ನು ಸ್ಮರಿಸ್ತಾ ಅದಕ್ಕೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರಿಗೆ ವಯಸ್ಸು ಈಗ ಎಪ್ಪತ್ತ ಮೂರು ವರ್ಷ. ಸಾವಿರದ ಒಂಬೈನೂರ ಐವತ್ತೊಂದು ಆಗಸ್ಟ್ ಹತ್ತೊಂಬತ್ತು ಅವರು ಹುಟ್ಟಿದ್ದು. ಅದರ ಕುರುಹಾಗಿಯೋ ಏನೋ ಇವತ್ತು ಬಿಡುಗಡೆಯಾದಂತಹ ಪುಸ್ತಕದ ಒಳಗೆ ಎಪ್ಪತ್ತ್ಮೂರು ಲೇಖನಗಳು ಬೆನ್ನುಡಿಯನ್ನೂ ಸೇರಿಸಿಕೊಂಡ ಹಾಗೆ ಇದೆ. ಎಪ್ಪತ್ತೆರಡು ಲೇಖನಗಳು ಅವರೇ ಬರೆದಿರುವಂತಹದ್ದು. ಒಂದು ಬೆನ್ನುಡಿಯನ್ನು ಸೇರಿಸಿ ಎಪ್ಪತ್ತ್ಮೂರು ಮಾಡಿ ನನ್ನ ಎಪ್ಪತ್ತ್ಮೂರು ವರ್ಷವನ್ನು ಸಂಕೇತಿಸುವ ಹಾಗೆ ಈ ಪುಸ್ತಕ ಬರಲಿ ಅನ್ನೋ ಹಾಗೆ ಯೋಚಿಸಿರುವ ಹಾಗೆ ನನಗೆ ಕಾಣ್ತಾ ಇದೆ. ಅವರೊಬ್ಬ ಪರಿಸರ ಪ್ರೇಮಿ. ಆ ಪರಿಸರ ಪ್ರೇಮಿಯ ಹಿನ್ನೆಲೆಯ ಒಳಗೆ ಅವರು ಈ ಪುಸ್ತಕಕ್ಕೆ ಹಸಿರು ರಟ್ಟು, ಹಸಿರು ಹೊದಿಕೆ ಇರುವಂತಹ ಚಿಕ್ಕಮಗಳೂರಿನ ಸಾನು ಪ್ರದೇಶದ ಚಿತ್ರಗಳನ್ನು ಕೊಟ್ಟು ಒಂದು ಅರ್ಥಪೂರ್ಣವಾದ ಔಚಿತ್ಯದ ಸ್ವರೂಪವನ್ನು ರೂಪಿಸಿದ್ದಾರೆ. ಇದು ಅವರ ಜೀವನದ ಧ್ಯೇಯ ಧೋರಣೆಗೆ ಸಾಕ್ಷಿ ಅಂತ ಹೇಳಿ ನನಗೆ ಅನಿಸ್ತದೆ. ಇವತ್ತು ಬಿಡುಗಡೆಯಾಗಿದಂತಹ ಅಥವಾ ಇವತ್ತು ಲೋಕಾರ್ಪಣೆಗೊಂಡಂತಹ ಪುಸ್ತಕ ಇದೆಯಲ್ಲ, ಅದು ಗಿರಿಜಾಶಂಕರ್ ಅವರ ಸಂಕೀರ್ಣ ಬರಹಗಳ ಒಂದು ಸಂಕೀರ್ಣ ಪುಸ್ತಕ. ವೈವಿಧ್ಯಮಯವಾದಂತಹ ಬರಹಗಳು ಅದರಲ್ಲಿ ಸೇರಿವೆ. ಅದರಲ್ಲಿ ಸೇರಿರುವಂತಹ ಬರಹಗಳನ್ನು ಓದ್ತಾ ಇದ್ದರೆ ಇವರು ಎಷ್ಟು ವೈವಿಧ್ಯಮಯವಾಗಿ ಅಭ್ಯಾಸವನ್ನು, ವ್ಯಾಸಂಗವನ್ನು ಮಾಡಿದ್ದಾರೆ ಅನ್ನುವಂತಹದ್ದು ನಮಗೆ ಮನವರಿಕೆ ಆಗುತ್ತೆ. ಈ ಎಪ್ಪತ್ಮೂರು ಲೇಖನಗಳೇನಿವೆ, ಎಪ್ಪತ್ತೆರಡು ಲೇಖನಗಳೇನಿವೆ ಬೆನ್ನುಡಿಯನ್ನು ಬಿಟ್ಟು ಹೇಳುವಂತಹದ್ದಾದರೆ ಅವೆಲ್ಲವೂ ಕೂಡ ಅವರ ಸ್ವಯಂ ಕಾಳಜಿಯಿಂದ ಹೊರಬಂದಿರುವಂತಹ ಲೇಖನಗಳು. ಅಂದರೆ ಲೇಖನವನ್ನು ಬರೀಲೇಬೇಕು ಅನ್ನುವಂತಹ ವೈಯಕ್ತಿಕ ತುರ್ತು ಅವರಲ್ಲಿ ಬಂದ ಮೇಲೆ ಆ ವೈಯಕ್ತಿಕ ತುರ್ತಿನ ಹಿನ್ನೆಲೆಯಲ್ಲಿ ರೂಪುಗೊಂಡಿರುವಂತಹ ಲೇಖನಗಳು ಅವು. ಅವರಿಗೆ ಪರಿಸರಕ್ಕೆ ಸಂಬಂಧಿಸಿದ ಹಾಗೆ ಇರುವ ಆಸೆ, ಪರಿಸರಕ್ಕೆ ಸಂಬಂಧಿಸಿದ ಹಾಗೆ ಇರುವಂತಹ ಕಾಳಜಿ, ಪರಿಸರವನ್ನು ಕುರಿತ ಹಾಗೆ ಅವರ ಮನಸ್ಸು ಯೋಚನೆ ಮಾಡುವಂತಹ ವಿಧಾನ, ಈ ಎಲ್ಲವೂ ಕೂಡ ಈ ಪುಸ್ತಕದ ಬೇರೆ ಬೇರೆ ಲೇಖನಗಳಲ್ಲಿ ಪ್ರತಿಬಿಂಬಿತವಾಗಿವೆ, ಪ್ರತಿಫಲಿತವಾಗಿವೆ. ನನಗನ್ನಿಸ್ತಾ ಇದ್ದಿದ್ದು ಈ ಪುಸ್ತಕ ನೋಡಿದಾಗ ಪತ್ರಿಕೋದ್ಯಮ ಮತ್ತು ಬರವಣಿಗೆ ಈ ಎರಡೂ ಕೂಡ ಗಿರಿಜಾಶಂಕರ್ ಅವರ ಶ್ವಾಸಕೋಶ. ಹಾಗೇನೆ ಪ್ರಕೃತಿ ಪ್ರೇಮ ಮತ್ತು ಪುಸ್ತಕ ಪ್ರೀತಿ ಅದರ ಉಚ್ಛ್ವಾಸ ನಿಶ್ವಾಸ. ಅವರು ಎರಡು ಶ್ವಾಸಕೋಶಗಳನ್ನು ಆಡಿಸ್ಕೊಳ್ತಾ ಇದ್ದಿದ್ದು ಈ ಪರಿಸರ ಪ್ರೇಮದಿಂದ ಅಥವಾ ಈ ಉಚ್ಛ್ವಾಸ ನಿಶ್ವಾಸಕ್ಕೆ ಸಂಬಂಧಿಸಿದಂತಹ ಪುಸ್ತಕ ಪ್ರೀತಿಯಿಂದ. ಈ ಎರಡೂ ಪ್ರೀತಿ ಇದೆಯಲ್ಲ, ಅದು ಈ ಪುಸ್ತಕದ ಒಳಗೆ ಹೆಪ್ಪುಗಟ್ಟಿರುವಂತಹದ್ದನ್ನು ನೋಡ್ತೀವಿ. ಪರಿಸರದ ಬಗ್ಗೆ ಅವರಿಗೆ ಇರುವಂತಹ ಕಾಳಜಿಯನ್ನು ಬೇರೆ ಬೇರೆ ನಿದರ್ಶನಗಳನ್ನು ಕೊಟ್ಟು ಸನ್ಮಾನ್ಯ ಸಿ ಟಿ ರವಿ ಅವರು, ನಿರೂಪಕರಾದಂತಹ ನಾಗರಾಜ್ ಅವರು, ಇವರೆಲ್ಲರೂ ಕೂಡ ಹೇಳಿದ್ದಾರೆ. ನನಗನ್ನಿಸ್ತಾ ಇದ್ದಿದ್ದು ಈ ಪುಸ್ತಕವನ್ನು ಓದಿದಾಗ, ಗಿರಿಜಾಶಂಕರ್ ಅವರನ್ನ ಸನ್ನಿಹದಲ್ಲಿ ನೋಡಿದಾಗ, ಅವರಿಗೆ ಮಣ್ಣು ಮೆತ್ತಿಕೊಂಡ್ರೆ ಅದು ಶ್ರೀಗಂಧ ಅಂತ ಹೇಳಿ ಅನಿಸುತ್ತೆ, ಮಳೆಯ ನೀರು ಬಿದ್ದರೆ ಅದು ತೀರ್ಥ.
ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ.
ಶಾಸಕ ಎಚ್ ಡಿ ತಮ್ಮಯ್ಯ ಮಾತನಾಡಿ, ಗಿರಿಜಾ ಶಂಕರ್ ಅವರು ಪತ್ರಕರ್ತರಾಗಿ, ಪರಿಸರ ಪ್ರೇಮಿಯಾಗಿ, ಸಾಹಿತಿಯಾಗಿ ಮಾಡಿರುವ ಕಾರ್ಯ ಸ್ತುತ್ಯಾರ್ಹ ಎಂದರು.
ಹಾಗಾಗಿ ಅದಕ್ಕೆ ಯಾವುದೇ ಸಂಕೋಚ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ನಾವು ಹಿರೇಮಲ್ಲೂರು ದೇವಸ್ಥಾನಕ್ಕೆ ನಾನು ಸಾವಿರದ ಒಂಬೈನೂರ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೂ ಆ ದೇವಾಲಯದ ಸಂಚಾಲಕರಾಗಿ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ, ಬಹುಶಃ ಇಲ್ಲಿ ಇಬ್ಬರು ನಮ್ಮ ಜೊತೆ ದೇವಸ್ಥಾನದಲ್ಲಿ ಧರ್ಮದರ್ಶಿಗಳಾಗಿ ಕೆಲಸ ಮಾಡೋದರಿದ್ದಾರೆ. ಒಂದು ವಾಟರ್ ಜೆಟ್ ಡಿ ಎಚ್ ನಟರಾಜಣ್ಣ ಎದುರುಗಡೆ ಕೂತಿದ್ದಾರೆ, ಗಿರಿಜಾಶಂಕರ್ ಸರ್. ಅಂದ್ರೆ ಎಲ್ಲ ವಿಧದಲ್ಲೂ ಅವರು, ಗಿರಿಜಾಶಂಕರ್ ಅವರು ಕೇವಲ ಪತ್ರಕರ್ತರಾಗಲ್ಲ, ಪತ್ರಕರ್ತರಾಗಿ, ಸಾಹಿತಿಗಳಾಗಿ, ಎಲ್ಲ ಸಮಾಜ ಸೇವೆಗಳಲ್ಲಿ ಪರಿಸರ ಪ್ರೇಮಿಗಳಾಗಿ ಕೆಲಸವನ್ನ ಮಾಡಿದಂಥವ್ರು. ಅವರ ಒಂದು ಏನು ಸಹಸ್ಪಂದನ ಕಾರ್ಯ ಲೋಕ ಲೋಕಾರ್ಪಣೆ ಮಾಡಲಿಕ್ಕೆ ಬಹುಶಃ ಡಾಕ್ಟರ್ ಎಸ್ ಎನ್ ತಾರಾನಾಥ್ರವರಂಥ ಹಿರಿಯರನ್ನ ಕರೆಸಿರ್ತಕ್ಕಂಥದ್ದು ಒಂದು ನಮ್ಮ ಚಿಕ್ಕಮಗಳೂರು ಜನರ ಪುಣ್ಯ. ಯಾಕೆಂದರೆ ನಾವೆಲ್ಲರೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಗಂಟೆ ಆ ಕಾಲ ಕಳೀಲಿಕ್ಕೆ, ಅವರ ಮಾತುಗಳನ್ನು ಸಹ ಕೇಳಲಿಕ್ಕೆ ಕಾಯ್ತಾ ಇದ್ದೇವೆ. ಮತ್ತು ಗಿರಿಜಾಶಂಕರ್ ಸರ್ ಅವರು ಅವರು ಇಲ್ಲಿ ಕೂತಿದ್ದಾರೆ. ಅವ್ರ ಜೊತೆ ಎಮರ್ಜೆನ್ಸಿನಲ್ಲಿ ಜೈಲಿಗೆ ಹೋಗಿ ಬಂದಂಥ ಮಂಜುನಾಥ್ ಕಾಮತ್ರವರು ಇಲ್ಲೇ ಕೂತಿದ್ದಾರೆ. ಎಮರ್ಜೆನ್ಸಿನಲ್ಲಿ ಜೈಲಿಗೆ ಹೋಗಿ ಬಂದಂಥ ನಮ್ಮ ಎಮ್ ಎಲ್ ಮೂರ್ತಣ್ಣನವರು ವೇದಿಕೆ ಮುಂಭಾಗದಲ್ಲಿ ಕೂತಿದ್ದಾರೆ. ಅಂದರೆ ಈ ರೀತಿ ಅವ್ರ ಜೊತೆ ಎಲ್ಲ ಒಂದಲ್ಲ ಒಂದು ರೀತಿ ಜೊತೆಯಲ್ಲಿದ್ದವರೆಲ್ಲ. ಗೋಕುಲಾಷ್ಟಿಗೂ ಇಮಾಮ್ ಸಾಬ್ರಿಗೂ ಏನು ಸಂಬಂಧ ಅಂತ ಕರಿತೀವಿ, ಅದು ಅವರಿಗೂ ಅನ್ವಯಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಕಲಂದರ್ ಸಾಬ್ರು ಕೂತಿದ್ದಾರೆ. ಕಲಂದರ್ ಸಾಬ್ರಿಗೂ ಗಿರಿಜಾಶಂಕರಿಗೂ ಎಷ್ಟು ವರ್ಷದ ವಿಶ್ವಾಸ ಅನ್ನೋದು ಅವರಿಬ್ಬರಿಗೆ, ಮತ್ತೆ ಇವತ್ತಿಲ್ಲದೆ ಇರ್ತಕ್ಕಂಥ ದಿವಂಗತ ವಕೀಲರಾಗಿರ್ತಕ್ಕಂಥ ಉತ್ತಯ್ಯನವರಿಗೆ. ಜನಮಿತ್ರ ಪತ್ರಿಕೆಯನ್ನು ಹಾಸನದಿಂದ ಚಿಕ್ಕಮಗಳೂರಲ್ಲಿ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ದಿವಂಗತ ಉತ್ತಯ್ಯನವರು ಮತ್ತೆ ಕಲಂದರ್ ಸಾಹೇಬರ ಸಹಕಾರದಿಂದ ಗಿರಿಜಾಶಂಕರ್ ಅವರು ಈ ಒಂದು ಪತ್ರಿಕೆಯನ್ನ ನಡೆಸ್ತಾ ಇದ್ರು. ನಾವು ಬಹುಶಃ ಸೈಕಲ್ನಲ್ಲಿ, ಬೈಕಲ್ ಬೈಕ್ನಲ್ಲಿ ಜನಮಿತ್ರ ಪತ್ರಿಕೆಗೆ.
ಗಿರಿಜಾ ಶಂಕರ್ ದಂಪತಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಎನ್ ಎಸ್ ತಾರಾನಾಥ್ ದಂಪತಿಯನ್ನು ವಿವಿಧ ಸಂಘ ಸಂಸ್ಥೆಗಳಿಂದ ಸಮಾರಂಭದಲ್ಲಿ ಸನ್ಮಾನಿಸಲಾಯಿತು.
ಡಾಕ್ಟರ್ ತಾರಾನಾಥ್ ಅವರಿಗೆ ಸುಗಮ ಸಂಗೀತ ಗಂಗಾ, ವೈಲ್ಡ್ ಕ್ಯಾಟ್ ಸಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಭಾಗವಹಿಸಿರ್ತಕ್ಕಂಥ ಉದ್ಭವ ಪ್ರಕಾಶನ, ಕಲ್ಕಟ್ಟೆ ಪುಸ್ತಕದ ಮನೆ, ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನ, ಪೂರ್ವಿ ಸಖಿ ಸಂಗೀತ ಗಂಗಾ, ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ವತಿಯಿಂದ ಗೌರವಾರ್ಪಣೆ. ಹಾಗೆ ಡಾಕ್ಟರ್ ಜೆ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಗೌರವಾರ್ಪಣೆ. ಹಾಗೆ Chikkamagaluru engineers association, civil engineers association ಅವರಿಂದ ಗೌರವಾರ್ಪಣೆ ಇದೆ. ಲಯನ್ಸ್ ಕ್ಲಬ್ನಿಂದ ಗೌರವಾರ್ಪಣೆ ಇದೆ. ಬ್ರಾಹ್ಮಣ ಮಹಾಸಭಾ.
ಸನ್ಮಾನಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಗಿರಿಜಾ ಶಂಕರ್, ತಾವು ಪತ್ರಕರ್ತರಾಗಿ, ಪರಿಸರ ಪ್ರೇಮಿಯಾಗಿ, ಲೇಖಕರಾಗಿ ಬೆಳೆದು ಬಂದ ಹಾದಿಯನ್ನು ವಿವರಿಸಿದರು.
ಅಥವಾ ವಿಮರ್ಶಕನೂ ಅಲ್ಲ, ವಿಮರ್ಶೆಯ ಪರಿಭಾಷೆಯು ನನಗೆ ಗೊತ್ತಿಲ್ಲ. ನಾನೊಬ್ಬ ಪತ್ರಕರ್ತ, ಅವಸರದ ಬರವಣಿಗೆಯಲ್ಲಿ ಇದ್ದವನು ನಾನು. ಅವತ್ತಿನ ದಿವಸ ನಾಳೆ ದಿವಸಕ್ಕೆ ಏನು ಜನಕ್ಕೆ ಕೊಡಬೇಕು ಅನ್ನೋದನ್ನು ಅಷ್ಟೇ ಯೋಚನೆ ಮಾಡ್ತಾ, ಎಷ್ಟು ಅಕ್ಷರಗಳನ್ನು ಜೋಡಿಸ್ಬೇಕು, ಅದಕ್ಕೆ ಯಾವ ರೀತಿ ಆ ಸುದ್ದಿಯನ್ನು ಕೊಡಬೇಕು ಜನಕ್ಕೆ, ಅಷ್ಟು ಮಾತ್ರ ನನ್ನ ಯೋಚನೆ ಇರ್ತಿತ್ತು. ಆದರೆ ನನ್ನೊಳಗೆ ನನ್ನ ಅಪ್ಪ ಅಮ್ಮಂಗಿದ್ದಂತಹ ಓದಿನ ಗೀಳು, ಕತೆ ಪುಸ್ತಕಗಳನ್ನು ಓದುವ ಗೀಳು, ಆ ಚಂದುಮಾಮ ಆ ನರಸಿಂಹಯ್ಯನವರ ಕಾದಂಬರಿಗಳು, ಇವೆಲ್ಲವೂ ಕೂಡ ನನ್ನ ಓದನ್ನು ಹೆಚ್ಚಿಸ್ತಾ ಬಂತು. ಮನೆಯಲ್ಲಿ ಓದ್ತಿದ್ದಂತಹ ಅನೇಕ ಸಾಮಾಜಿಕ ಕೃತಿಗಳು ಇವೆಲ್ಲವೂ ಕೂಡ ನನ್ನೊಳಗೂ ಕೂಡ ಓದಬೇಕು ಅನ್ನುವಂತಹ ಒಂದು ಸ್ಫೂರ್ತಿಯನ್ನು ನನಗೆ ನೀಡಿದ್ವು. ಓದಿಗೆ ಒಳಗಾಗ್ತಾ ಹೋದೆ. ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರಾಗಿದ್ದ ನಾಗಕೃಷ್ಣಪ್ಪನವರು ಬಂದಾಗ ಕೇಳ್ತಿದ್ದು ಒಂದೇ ಮಾತವರು, ಏನೇ ಯಾವ ಪುಸ್ತಕ ಓದಿದೆ ಈ ಸಲ ಅನ್ನೋರು. ಕೇಳ್ತಾರಲ್ಲ ಅಂತ ಅನೇಕ ಪುಸ್ತಕ ಓದ್ತಿದ್ದೆ. ಹಾಗೆ ನನ್ನ ವಿದ್ಯಾಗುರುಗಳಾದ ಶ್ರೀಶೈಲ ಆರಾಧ್ಯರು ಇತ್ತೀಚೆಗೆ ಅವರು ಸ್ವರ್ಗಸ್ಥರಾದರು. ಅವರು ಮನೆಯಲ್ಲಿ ಗಸಗ ಇದು ಹೆಸರುಬೇಳೆ ಪಾಯಸವನ್ನು ಮಾಡಿಕೊಟ್ಟು ಸಂಜೆ ಹೊತ್ತು ನಾನು ಅವ್ರ ಮನೆಗೆ ಹೋಗ್ತಿದ್ದಿದ್ದೇ ಪಾಯಸ ಕುಡಿಯೋಕ್ಕೆ ರಾತ್ರಿ ಶನಿವಾರ. ಹಾಗೆ ಹೋದಾಗ ಅವ್ರಿಗೆ ಗೊತ್ತಿತ್ತು ಈ ಮುಂಡಗಂಡ್ರು ಬಂದಿರೋದೇ ಪಾಯಸ ಕುಡಿಯೋಕ್ಕೆ ಅಂತ. ಆದರೆ ನಾವು ಹೋಗಿ ಒಂದು ಪುಸ್ತಕ ಹಿಡ್ಕೊಂಡು ಹೋಗ್ತಿದ್ವಿ. ಅವರು ಅನೇಕ ಸಲ ಎಲ್ಲ ಪಾಯಸ ಎಲ್ಲ ಮುಗಿಸಿ ಬಂದು ಕೂತ್ಕೊಂಡು ನಮ್ಮ ಕೈಲಿ ಓದಿಸೋದು, ನಿನಗೇನು ಅರ್ಥ ಆಗುತ್ತೆ ಹೇಳು, ನನ್ನ ಅರ್ಥ ಆಮೇಲೆ ನಿನ್ನ ಅರ್ಥ ಹೇಳು ಅಂತ ಹೇಳೋರು. ಕಷ್ಟಪಟ್ಟು ಅರ್ಥಗಳನ್ನು ಹೇಳ್ತಾ ಇದ್ವಿ, ನಮ್ಮನ್ನು ತಿದ್ದುತ್ತಾ ಹೋಗೋರು. ನಾವು ಬರ್ತೀವಿ ಸರ್ ಅಂದ ತಕ್ಷಣ ಕೂತ್ಕೋ ಕೂತ್ಕೋ ಪಾಯಸ ಕೊಡ್ತೀನಿ ಅಂತ ಪಾಯಸ ಕೊಡೋರು. ಪಾಯಸ ಕೊಡಿಸ್ತಾ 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 ನವೋದಯ, ನವ್ಯ, ಬಂಡಾಯ ಎಲ್ಲ ರೀತಿಯ ಸಹಾಯ ಮಾಡಿದಂಥವ್ರು ಅವರು. ಆ ವಿದ್ಯಾಗುರುಗಳನ್ನು ನಾನು ನೆನೆಸ್ಕೋಬೇಕು. ಹಾಗೆ ಪಿ ವಿ ಕೃಷ್ಣ ಭಟ್ರು ಅನೇಕ ಪುಸ್ತಕಗಳನ್ನು ಪರಿಚಯಿಸಿದವರು. ಈ ರೀತಿ ಲೆಕ್ಕ ಹಾಕಿದ್ರೆ ನನ್ನ ಅನೇಕ ಸ್ನೇಹಿತರುಗಳು ಕೂಡ ಇದ್ದಾರೆ. ಇಂಥ ಪುಸ್ತಕವನ್ನು ನೀವು ಓದ್ಬೋದು. ನಾಗೇಂದ್ರ ಹೇಳಿದ್ನಲ್ಲ, ನಾಗೇಂದ್ರ ಕೂಡ ನನಗೆ ಅನೇಕ ಪುಸ್ತಕಗಳನ್ನು ಹೇಳಿದ್ದಾನೆ. ಹಾಗೆ ಸಿ ಟಿ ರವಿ ಹತ್ರ ಹೋದಾಗ ಕೂಡ ಅವನ ಲೈಬ್ರರಿ ನೋಡಿದಾಗ ಯಾವುದೋ ಒಂದು ಪುಸ್ತಕ ನನ್ನ ಗಮನ ಸೆಳೆಯುತ್ತೆ, ಅದು ನನಗಾಗಿದೆ. ಅಂದರೆ ಹೀಗೆ ನಾನು ನಾನಾಗೆ ಬೆಳೆದೆ ಅಂತ ಅನ್ನಲ್ಲ, ಅನೇಕ ಚಾಣದ ಹೊಡೆತಗಳು ನನ್ನಲ್ಲಿದ್ದಂತಹ ಅನೇಕ ರೀತಿಯ ಸೋಮಾರಿತನವನ್ನು ಅಥವಾ ಓದಿಗೆ ವಿಮುಖನಾಗುವಂತಹ ಒಂದು ಪರಿಸ್ಥಿತಿಯನ್ನು ಎಲ್ಲವನ್ನು ತೆಗೆದು ಬಿಸಾಕಿ ನನ್ನನ್ನು ಓದಿಗೆ ತೊಡಗಿಸದಲ್ಲದೆ ಬರವಣಿಗೆಗೂ ತೊಡಗಿಸ್ಕೊಳ್ತಾ ಹೋಯಿತು. ನಾನು ಓದಿದ ಪುಸ್ತಕಗಳನ್ನು ಯಾವ ರೀತಿ ನನಗನ್ನಿಸ್ತೋ ಅದನ್ನು ಬರೀಬೇಕು ಅಂತ ಜನಮಿತ್ರದಲ್ಲಿ ಬರೀತಾ ಹೋದೆ. ಇವತ್ತು ಅದು ಇಷ್ಟು ಆಗುತ್ತೆ, ದೊಡ್ಡ ಲೇಖನಗಳಾಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೆ ಹೆಚ್ಚಾಗಿ ನನಗೆ ನನ್ನಂಥ ಒಬ್ಬ ಶಿಸ್ತಿನ ವ್ಯಕ್ತಿಯನ್ನು ಕಟ್ಟಿಕೊಂಡಂಥ ನನ್ನ ಪತ್ನಿ ಶುಭಾ ಕೂಡ ಅದಕ್ಕೆ.
ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಅಧ್ಯಕ್ಷ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅಧ್ಯಕ್ಷತೆ ವಹಿಸಿದ್ದರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ವೈಲ್ಡ್ ಕ್ಯಾಟ್ಸಿ ಸಂಸ್ಥೆಯ ಡಿವಿ ಗಿರೀಶ್, ಸಾಹಿತಿಗಳಾದ doctor Belavadi Manjunath, doctor H S Satyanarayana, Richmond Kannada ಸಂಘದ ಕಾರ್ಯದರ್ಶಿ ಸೌಮ್ಯ ಕೃಷ್ಣ ಉಪಸ್ಥಿತರಿದ್ದರು. ಇದೇ ವೇಳೆ ಗಾಯಕರಾದ ಎಂಎಸ್ ಸುಧೀರ್ ಮತ್ತು ಮಲ್ಲಿಗೆ ಸುಧೀರ್ ತಂಡದಿಂದ ಗೀತಗಾಯನ ನಡೆಯಿತು.